Welcome to ಕುಮಟಾಟ.
ಬಟರ್ಫ್ಲೈ ಬಂದಿದೆ ನೋಡು ಅಲ್ಲಿ.
ಎಲ್ಲಿ ಉಂಟು ಹಿಡಿತೀರಾ? ಈ ಬಲ್ಲೆಗೆ ನೀವು ಹೋದ್ರೆ, ಟ್ರೈನ್ ಹೋದ್ರೆ ನೀವು ಬಟರ್ಫ್ಲೈ ಒಟ್ಟಿಗೆ ಬಾಕಿ ಮತ್ತೆ.
ಹಾರಿಕೊಂಡೇ ಇರ್ತದೆ, ಹಾರಿಕೊಂಡೇ ಇರ್ತದೆ. ಹಾ.
ಹುಷಾರಾಗಿ ಬೇಗ, ಓಕೆ? ಪ್ರೇಯರ್ ಮಾಡ್ತೇವೆ, ಓಕೆ? ಅಕ್ಕ, ಅವಳ ಮಗಳು ಹಾಗೂ ಅವರ ಕಲ್ತಪ್ಪ ಎಲ್ಲ ಹೊರಟಿತ್ತು. ಒಂದು ಟ್ಯಾಕ್ಸಿಸ್ ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ, ಅದಕ್ಕೆ ರಿಕ್ಷಾ ತರಿಸಿದ್ದೇವೆ. ಈಗ ಬ್ಯಾಗ್ ಎಲ್ಲ ಲೋಡ್ ಮಾಡಬೇಕು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ಎಲ್ಲ ಸೋಫಾ ಎಲ್ಲ ಪ್ಯಾಕ್ ಆಯಿತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡುದು. ಗಾಡಿ ಸಹ ಪ್ಯಾಕ್ ಆಯಿತು, ಬೈಕ್ ಸಹ ಫುಲ್ ಕವರ್ ಮಾಡಿದ್ದೇವೆ. ಇದು ನನ್ನ ಅತ್ತೆ ಹಾಗೂ ನನ್ನ ಮಾವ. ಟೂ ತೌಸಂಡ್ ಫೋರ್ಟೀನ್ ಕಾರ್ ಆಕ್ಸಿಡೆಂಟಲ್ಲಿ ಇಬ್ಬರು ಸಹ ತೀರೋಗಿದ್ದದು. ಒಂದು ಟ್ಯಾಕ್ಸಿಸ್ ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ, ಅದಕ್ಕೆ ರಿಕ್ಷಾ ತರಿಸಿದ್ದೇವೆ. ಈಗ ಬ್ಯಾಗ್ ಎಲ್ಲ ಲೋಡ್ ಮಾಡಬೇಕು. ಬೆಳಿಗ್ಗೆ ಬೆಳಿಗ್ಗೆ ಓಲಸ್ ಎಲ್ಲ ಬೋಲಸ್ ಎಲ್ಲ ಯಾರು ಸಹ ಇಲ್ಲ, ಅದಕ್ಕೆ ಎರಡು ರಿಕ್ಷಾ ಹೋಗಿ ತರಿಸಿದೆವು. ಇನ್ನು ರಿಕ್ಷಾದಲ್ಲಿ ಹೋಗುದು.
ನಮ್ಮ ಮನೆಯಿಂದ ಮಮ್ಮಿ ಡ್ಯಾಡಿ ಅವರ ಮನೆಗೆ ಹೋಗಿ ಅವರಿಗೆ ವಿಶ್ ಮಾಡಿ ಮತ್ತೆ ಅಲ್ಲಿಂದ ಹೊರಡುದು.
ಅಕ್ಕ ಹೊರಟ್ಲು. ಕಲ್ತಪ್ಪ ಯಾವುದು ಗ್ರೇ? ಓ, ಇವಳಿಗೆ ಕಲ್ತಪ್ಪದೇ ಚಿಂತೆ. ಎಲ್ಲಿ ಉಂಟು ಗ್ರೇ ಬ್ಯಾಗ್? ಕಲ್ತಪ್ಪ ಉಂಟಂತೆ ಇದರಲ್ಲಿ. ಅದು ಚಿಂತೆ ಇಲ್ಲ, ಈಗ ಉಂಟು ಅದರಲ್ಲಿ ಹಿಂದೆ ಸೆಟ್ ಆಗಿದಾ? ಬೇಯೋ ಬೇಡ, ಅದರಲ್ಲಿ ಕಲ್ತಪ್ಪ ಉಂಟಂತೆ. ಇನ್ನು ಕಲ್ತಪ್ಪ ಯಾರು ತಿಂತಾರೆ ಮಾರೆ. ಹಾಂ, ಅದು ಗ್ರೇ. ಹಾಂ, ಓಕೆ ಓಕೆ, ಇದು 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 ಇದಾ ನಾ ಕಲ್ತಪ್ಪ ಒಂದು. ಈ ಕಲ್ತಪ್ಪಯಿಂದ ಬಲ್ಲಿ ಇದಾ ನಾ ಕಲ್ತಪ್ಪ ಗಟ್ಟಿಡಿ. ಓ ದೇವರೇ. ಓಕೆ ಓಕೆ ಅಣ್ಣ, thank you. ಅಕ್ಕ, ಅವಳ ಮಗಳು ಹಾಗೂ ಅವರ ಕಲ್ತಪ್ಪ ಎಲ್ಲ ಹೊರಟಿತ್ತು. ಬಾಯ್, ಟಾಟಾ.
ಎಲ್ಲರಿಗೆ ಸಹ ಮನೆ ಅಂದರೆ ತುಂಬ ಇಮೋಷನ್ಸ್ ಇರ್ತದಲ್ಲ, ಮನೆ ಬಿಟ್ಟು ಹೋಗುದಂತ ಹೇಳುವಾಗ ತುಂಬಾ ಬೇಜಾರಾಗ್ತದೆ. ಮನಸ್ಸು ಗಟ್ಟಿ ಮಾಡಿ ಹೋಗುದು. ರಪಕ್ಕ ಬ್ರೇಕ್ಫಾಸ್ಟ್ ಮಾಡಿ ಹೊರಡಬೇಕು. ಇನ್ನು ಬರುವಾಗಾದರೂ ಹೀಗಾಗಿ ಬರುತ್ತೇನೆ ಎಂದು ನನಗೆ ನಾನೇ ಒಂದು ಸಮಾಧಾನ ಮಾಡಿಕೊಂಡು ಹೊರಡ್ತಿದ್ದೇನೆ. ಅಪ್ಪ ಅಮ್ಮನನ್ನು ಬಿಟ್ಟು ಹೋಗ್ಲಿಕ್ಕಂತೂ ತುಂಬಾ ಬೇಜಾರಾಗ್ತದೆ. ಆದರೆ ಬಂದದ್ದು ಖಾಲಿ ಹತ್ತು ದಿನಕ್ಕೆ, ವಾಪಸ್ ಹೋಗಲೇಬೇಕು. ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಯೇ ಹೋಗ್ತಿದ್ದೇವೆ. ಒಂದು ನಂಬಿಕೆ ನಮ್ಮ ದೇವರ ಮೇಲೆ, ಯಾವತ್ತೂ ದೇವರು ನಮ್ಮ ಕೈ ಬಿಡಲಿಲ್ಲ, ಇಷ್ಟವರೆಗೆ ಕೈ ಬಿಡಲಿಲ್ಲ, ಇನ್ನೂ ಕೈ ಬಿಡುವುದಿಲ್ಲ.
ಅಪ್ಪ ಬೇಗನೆ ಹುಷಾರಾಗಲಿ ಅಂತೇಳಿ ನೀವೆಲ್ಲ ಸಹ ಪ್ರೇಯರ್ ಮಾಡಿ ಆಯಿತಾ. ನಾವು ಸಹ ಪ್ರೇಯರ್ ಮಾಡ್ತಿದ್ದೇವೆ, ಆದಷ್ಟು ಎಫರ್ಟ್ಸ್ ಎಲ್ಲ ಹಾಕ್ತಿದ್ದೇವೆ. ನಮ್ಗೆ ಯಾರು ರೆಫರೆನ್ಸ್ ಇಲ್ಲ, ನಮ್ಮ ರೆಫರೆನ್ಸ್ ಒಬ್ಬರೇ, ಅದು ದೇವರೇ. ಸೊ ಅವರಿಂದ ಆಗದು ಎಂತ ಸಹ ಇಲ್ಲ ಅಲ್ಲ.
ಬಾಳೆಂದರೆ ಪ್ರಣಯ ಭಾವ, ಕವಿತೆ ಆತ್ಮಾನುಸಂಧಾನ.
ಸೊ ನಮ್ಮ ನಂಬಿಕೆ ದೇವರ ಮೇಲೆ ಉಂಟು. ದೇವರ ಮೇಲೆ ಭಾರ ಹಾಕಿ ಎಲ್ಲರಿಗೆ ಸಹ ಬಾಯ್ ಹೇಳ್ತಾ ಹೊರಡ್ತಾ ಇದ್ದೇವೆ.
ನೆನಪೆಂದರೆ ಮಳೆ ಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದಿಯೋ
ಜಾಗ್ರತೆ ಮಾಡಿ, ಓಕೆ?
ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿಯೇ ನೀ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ.
ಓಕೆ, ಹುಷಾರಾಗಿ ಬೇಗ. ಓಕೆ, ಪ್ರೇಯರ್ ಮಾಡ್ತೇವೆ. ಓಕೆ,
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದಾರಿಯೇ ಒಲಿದೊಲಿದು ಬಾರೆಲೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ.
ಬಾಯ್ ಅಮ್ಮ.
ವೆಕೇಶನ್ ಅಂದ ಮೇಲೆ ಇದೇ ಬೇಜಾರಾಗೋದು, ಇದೆಲ್ಲ ಪಾರ್ಟ್ ಆಫ್ the ವೆಕೇಶನ್ನೇ. ಬರುವಾಗಂತೂ ತುಂಬಾ ಖುಷಿ, ಹೋಗುವಾಗಂತೂ ಮನಸ್ಸು ಗಟ್ಟಿ ಮಾಡಿ ಹೋಗುದು ತುಂಬಾ ಕಷ್ಟ, ಹೇಳಲಿಕ್ಕೆ ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಆಗುದಿಲ್ಲ ಎಷ್ಟು ಬೇಜಾರಾಗ್ತದಂತೇಳಿ. ಡೆಫಿನೆಟ್ಲಿ ಬೇಗನೆ ವಾಪಸ್ ಊರಿಗೆ ಬಂದೇ ಬರ್ತೇನೆ. ಆ Mrs.Kunder, ಬೇಜಾರಿಗೆ ಈಜಾರು ಹಾಕಿ ಈಗ ನೀವು ಎಲ್ಲಿ ಹೋಗ್ತಿದ್ದೀರಿ ಅಂತೇಳಿ ಕೇಳ್ತೀರಾ? ಈಗ ನಾವು ಕಂಕನಾಡಿಯಲ್ಲಿರುವ ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ದೇವೆ. ಒಂಬತ್ತು ಹತ್ತಕ್ಕೆ ಇಲ್ಲಿ ನಮ್ಮ ಟ್ರೈನ್ ಬರ್ತದೆ. ಇಲ್ಲಿಂದ ನಾವು ಮಾಡ್ಗಾಂವ್ ಸ್ಟೇಷನ್ ಹೋಗ್ತಿದ್ದೇವೆ, ಅಂದರೆ ಗೋವಾ ಹೋಗ್ತಿದ್ದೇವೆ. ಯಾಕೆ ಹೋಗ್ತಿದ್ದೇನೆ ಬೇಗನೆ ನಿಮಗೆ ಹೇಳ್ತೇನೆ ಆಯ್ತಾ. ಯಾಕೆ ಎಲ್ಲರೂ ಸಹ ಊರಿಗೆ ಬರ್ತಿದ್ರು ಅಂತೇಳಿ ಹೇಳ್ತೇನೆ ಅಂತ ಹೇಳಿದ್ದೆ ಅಲ್ಲ, ನನ್ನ ಅಪ್ಪನ ಬರ್ಡೇಗೆ ಎಲ್ಲರೂ ಸಹ ಬಂದದ್ದು. ಯಾಕೆಂದ್ರೆ ಸೆವೆಂಟಿ ಫೈವ್ ಇಯರ್ಸ್ ಅಂದರೆ ಚಿಕ್ಕ ಏಜ್ ಅಲ್ಲ ಅಲ್ಲ. ಸೊ ಎಲ್ಲರೂ ಸಹ ಬಂದಿದ್ರು ನನ್ನ ಅಪ್ಪನ ಬರ್ಡೇಗೆ. ಇದುವೇ ನಮ್ಮ ಊರಿನ ಕಂಕನಾಡಿಯಲ್ಲಿರುವ ರೈಲ್ವೆ ಸ್ಟೇಷನ್. ಬ್ಯಾಗ್ಸ್ ಅಂತೂ ಬರಾಬರಿ ಉಂಟು, ಯಾರು ಸಹ ನೆನೆಸ್ಬೇಕು ಇವರೆಲ್ಲ ಊರು ಬಿಟ್ಟೇ ಹೋಗ್ತಿದ್ದಾರೆ ಅಂತೇಳಿ. ಎಲ್ಲರ ಕೈಯಲ್ಲಿ ಒಂದೊಂದು ಬ್ಯಾಗ್ ಉಂಟು.
ಇದೆಯಾ?
ಪ್ಲಾಟ್ಫಾರ್ಮ್ ನಂಬರ್ ಇನ್ನೂ ಸಹ ಹಾಕ್ಲಿಲ್ಲ ಅವರು.
ಹಾಕಿದ ಮೇಲೆ ಓಡಬೇಕು, ರನ್ನಿಂಗ್ ರೇಸ್. ಇಲ್ಲಿ ಬ್ಯುಸಿ ಇದ್ದಾರೆ ತಂಗಿ ಅಕ್ಕದು ಕಣ್ಣೀರು ಒರೆಸ್ತಾ. ವೈಪ್ your eyes Abhi. Abhi ಅಂತೂ ತುಂಬಾ ಕೂಗಿದ್ಲು ಈ ಸರ್ತಿ. ಟಿಶ್ಯೂಸ್ ಹಿಡ್ದಿದ್ದೇನೆ ಲಾಸ್ಟ್ ಮಿನಿಟ್. ಈ ಕಲ್ತಪ್ಪ ಮಿನಿ ಕೂಗಿದ್ರೆ ಈಗಳ ಈ ಕಲ್ತಪ್ಪ ಎಲ್ಲಿಯಾ? ಓ, ಇವಳು ಕಲ್ತಪ್ಪ ಬ್ಯಾಗಲ್ಲಿ ಇಟ್ಟಿದ್ದಾಳೆ.
ರೈಲ್ವೆ ಸ್ಟೇಷನ್ ಅಂತೂ ಈಗ ತುಂಬ ಇಂಪ್ರೂವ್ ಮಾಡಿದ್ದಾರೆ. ಬ್ಯಾಟ್ರಿ ಗಾಡಿಗಳೆಲ್ಲ ಮಾಡಿದ್ದಾರೆ ಪ್ರಾಯದವರನ್ನೆಲ್ಲ ಕೊಂಡೋಗ್ಲಿಕ್ಕೆ. ಅದಂತೂ ಭಾರಿ ಒಳ್ಳೆ ಇನಿಷಿಯೇಟಿವ್ ಆಯ್ತಾ. ಇಲ್ಲದೆ ತುಂಬ ನಡಿಲಿಕ್ಕೆ ಉಂಟು ಕಿಲೋಮೀಟರ್ ಕಟ್ಟಲೆ. ಪ್ರಾಯದವರಿಗೆಲ್ಲ ತುಂಬ ಹೆಲ್ಪ್ಫುಲ್. ನೀನೆನಸುವಿರಿ ಬ್ಯಾಟ್ರಿ ಕಾರ್ಸ್ ಎಲ್ಲ ಇಷ್ಟು ಮಾ ಫೆಸಿಲಿಟಿ ಮಾಡಿದ್ರೆ ಸಹ ಖಾಲಿ ಹೋಗ್ತಾ ಉಂಟು ಮಾರ್ರೆ, ಆಗ್ಬೋದು ಯಾರು ಸಹ ಇಲ್ಲ ಇದರಲ್ಲಿ ಅಂತೇಳಿ. ಇದೆಲ್ಲ ಪೇಡ್ ಆಯ್ತಾ, ಪೇಡ್ ಸರ್ವಿಸ್. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ತಗೊಳ್ತಾರೆ. But not bad, something's better than nothing ಅಲ್ಲ. ಪ್ರಾಯದವ್ರಿಗೆ ಮತ್ತೆ ಮಕ್ಕಳಿರೋರಿಗೆಲ್ಲ ಹೆಲ್ಪ್ ಆಗ್ತದೆ.
ಎಂತ ಉದ್ದ ಟ್ರೈನ್ ಮಾರೆ ಇದು, ಆಗದಿಂದ ಹೋಗ್ತಾನೇ ಉಂಟು. ಎಲ್ಲಿಗೆ ಹೋಗುದು ಇದು? ಫಾಸ್ಟ್ ಹೋಗ್ತಾ ಉಂಟು, ಓದ್ಲಿಕ್ಕೆ ಸಹ ಆಗುದಿಲ್ಲ. ಓ ದೇವರೇ, ಎಂತೆಲ್ಲ ಮಾಡಬಾರ್ದು ಅಂತ ಹಾಕಿದ್ದಾರೆ ನೋಡಿ. ಹೀಗೆ ಕಷ್ಟ ಸುಖ ಟ್ರ್ಯಾಕಲ್ಲಿ ಕುತ್ಕೊಂಡು ಮಾತಾಡಬಾರ್ದು, ಫೋನಲ್ಲಿ ಮೈ ಮರೆತು ಟ್ರ್ಯಾಕ್ ಹತ್ರ ನಡಿಬಾರ್ದು, ಹೀಗೆ ಓಡಬಾರ್ದು. ಟ್ರೈನ್ ಬರುವಾಗ ಸ್ವಲ್ಪ ಶಾಂತದಲ್ಲಿ ನಿಂತು ಮತ್ತೆ ಹತ್ತಬೇಕು, ಹೀಗೆಲ್ಲ ನಿಲ್ಬಾರ್ದು.
ಇದೆಲ್ಲ ಡೂಸ್ ಆ್ಯಂಡ್ ಡೋಂಟ್ಸ್ ಹಾಕಿದ್ದಾರೆ ಆಯ್ತಾ, ದೊಡ್ಡ ಬೋರ್ಡಲ್ಲಿ ಹಾಕಿದ್ದಾರೆ. ಆದರೆ ಇದನ್ನು ಓದುವಷ್ಟು ಯಾರಿಗೆ ಪುರ್ಸೊತ್ತಿಲ್ಲ. ನಾನೇ ಒಬ್ಬಳು ಇಲ್ಲಿ ಗಿರಾಕಿ ಓದ್ತಾ ಇದ್ದೆ, ಬಾಕಿ ಅವರೆಲ್ಲ ಅವರವರ ಓಡಾಟದಲ್ಲಿ ಬ್ಯುಸಿ ಇದ್ರು. ಟ್ರೈನಲ್ಲಂತೂ ತುಂಬ ಕಳ್ಳತನ ಆಗ್ತದೆ. ಸೊ ಇದೆಲ್ಲ ಇನ್ಫಾರ್ಮೇಶನ್ ಗೊತ್ತಿದ್ರೆ ನಮ್ಮನ್ನು ನಾವು ಬಚಾವ್ ಮಾಡ್ಬೋದು.
ಕ್ಯಾಮರಾ ಹತ್ರ ಮಾತಾಡ್ತಾ ಇದ್ದೇವೆ ಮಮ್ಮಿ ಡ್ಯಾಡಿ ಹತ್ರ. ಇದೊಂದು ಇದ್ದದ್ರಿಂದ ಇನ್ನೂ ಸಹ ಹೆಲ್ಪ್ಫುಲ್. ಈಗ
ಫೋನ್ ಫೋನ್ ಮಾಡ್ತೇವೆ ಆಂಟಿ, ಫೋನ್.
ಮಾ ಕ್ಯಾಮರಾದಲ್ಲಿ ಮಾತಾಡಿದ್ದೇವೆ. ಒಮ್ಮೆಲೆ ಮಾತಾಡುವ ಅಮ್ಮ ಯಾರು ಯಾರು ಕೇಳಿ ನಾನು ಶರೋನ್ ಹೇಳಿದೆ. ಕಲ್ತಪ್ಪ ಇಲ್ಲೇ ಉಂಟು, ಬ್ಯಾಗ್ ಹಿಡ್ದು ನಿಂತಿದ್ದಾಳೆ.
ಇಷ್ಟು ದೊಡ್ಡ ಬ್ಯಾನರ್ ಹಾಕಿದ್ದಾರೆ, ಕುರುಡರಿಗೆ ಸಮೇತ ಕಾಣ್ಬೋದು, ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಹಾಕಿದ್ದಾರೆ. ಆದ್ರೆ ಈ ಪೊಂಜು ನೋಡಿ ಅಂತೆ ಬೇರೆ ಎಲ್ಲಿ ಸಹ ಸಿಗ್ಲಿಲ್ಲ ಕೈ ತೊಳಿಲಿಕ್ಕೆ. ಇಲ್ಲಿ ಬಂದು ಟ್ರ್ಯಾಕ್ ಅಲ್ಲಿ ಕೈ ತೊಳಿತಾ ಉಂಟು, ಅದು ಸಹ ಟ್ರೈನ್ ಬರುವಾಗ. ಎಂತ ಒಂದು ಸಾಹಸ ನೋಡಿ. ಅವ್ರದ್ದು ಕೈ ತೊಳೆದಾಯ್ತಂತೇಳಿ ಅವ್ರು ಹೋಗುದಲ್ಲ, ನಮ್ಮದೆಲ್ಲ ಬೊಬ್ಬೆ ಕೇಳಿ ಅವರು ಆಚೆ ಓಡಿದ್ರು. ಫೈನಲಿ ನಮ್ಮ ಟ್ರೈನ್ ಬಂತು. ಇನ್ನು ಹೈಡ್ ಅಂಡ್ ಸೀಕ್ ಆಡ್ಬೇಕು, ನಮ್ಮ ಬೋಗಿ ಯಾವ್ದಂತೇಳಿ ಹುಡುಕಿಕೊಂಡು ಓಡಬೇಕು, ನಮ್ಮ ಪೋಟ್ಲಿಗಳನ್ನೆಲ್ಲ ಹಿಡಿದುಕೊಂಡು. ಒಂದೇ ದಿನಕ್ಕೆ ಹೋಗುದು ನಾವು ಗೋವಾಗೆ. ಒಂದು ದಿನಕ್ಕೆ ಇಷ್ಟು ಲಗೇಜ, ಎಂತ ನಿಮಿಷಕ್ಕೊಂದು ಬಟ್ಟೆ ಚೇಂಜ್ ಮಾಡ್ತೀರಾ ಅಂತ ಕೇಳ್ತೀರಾ? ಅಲ್ಲ, ನಾವು ಗೋವಾದಿಂದಲೇ ವಾಪಸ್ ದುಬೈಗೆ ಹೋಗ್ತಿದ್ದೇವೆ, ಊರಿಗೆ ಬರ್ತಿಲ್ಲ. ಅದರಿಂದಾಗಿ ಎಲ್ಲ ನಮ್ಮ ಪೋಟ್ಲಿಯನ್ನು ಹಿಡಿದುಕೊಂಡೇ ಹೋಗ್ತಿದ್ದೇವೆ.
ಎಷ್ಟು ನಡಿಲಿಕ್ಕೆ ಮಾರೆ, ಉಡುಪಿ ಮುಟ್ಟಿದ್ದೇವೆ ನಾನು ನಡೆದು ನಡೆದು.
ಆಚೆ ಹೋಗಿ, ಎದುರಿಂದ ಹೋಗಿ. ಓ ದೇವರೇ.
ಆಯ್ತಲ್ಲ,
ಹ್ಮ್
ನೀವು ಅಲ್ಲಿ ಇಲ್ಲಿ ಕೂತ್ಕೊಳ್ಳಿ.
ಲಗೇಜ್ ಎಲ್ಲ ಇಟ್ಟಾಯ್ತು. ನಾವು ಇವತ್ತು ಬುಕ್ ಮಾಡಿದ್ದು ಎ ಸಿ ತ್ರೀ ಟೈರ್ ಆಯ್ತಾ. ತ್ರೀ ಟೈರ್ ಅಲ್ಲಿ ಹೊದಿಲ್ಕೆ, ಬೆಡ್ಶೀಟ್ ಹಾಗೂ ಪಿಲ್ಲೋ ಕೊಡ್ತಾರೆ.
ಶೀಟ್ಸ್ ಇರ್ತಾರೆ, ತಕೊಳ್ಬೋದು.
ನಂಬರ್ ಒನ್ ಅಸಿಸ್ಟೆನ್ಸ್
ಕೇರ ಹೇಳಿ ಮಗ, ಹೇಳಿ. ಹಾಂ ಹೇಳಿ. ಓಕೆ, ನಿಂಗೆ ಆಯಿತಾ ಹೊಸತು ವೈರಸ್?
ಉಂಟಾ? ಎಸಿ ಕೂಲ್ ಆಗ್ತಿಲ್ಲ ನೋಡು, ಪಾಯಿಂಟ್ ಆಗ್ತದೆ.
ಅದು ರನ್ನಿಂಗಲ್ಲಿ ಕೂಲ್ ಆಗುದು, ರನ್ನಿಂಗಲ್ಲಿ ಕೂಲ್ ಆಗ್ತದೆ.
ಇದು ಟ್ರೈನ್ ಎರ್ನಾಕುಲಂ ಟು ಪುಣೆ ಆಯ್ತಾ. ಮ್ಯಾಂಗ್ಳೂರಲ್ಲಿ ನಾವು ಹತ್ತಿದೆವು, ಆಲ್ರೆಡಿ ತುಂಬ ಪ್ಯಾಸೆಂಜರ್ಸ್ ಎಲ್ಲ ಇದ್ದಾರೆ. ಆಯ್ತು, ಟ್ರೈನ್ ಹೊರಟಿತು ಮಂಗಳೂರಿಂದ. ತುಂಬ ಎಮೋಷನಲ್ ಮೂಮೆಂಟ್ ಆಯ್ತಾ. ಶಾರ್ಟ್ ವೆಕೇಶನ್ ಹತ್ತು ದಿನ ಎಲ್ಲಿ ಹೋಯ್ತಂತೇಳಿ ಇಲ್ಲ, ಅಷ್ಟು ರಪಕ್ಕ ಹೋಯ್ತು. ಈಸ್ಟ್ ಆರ್ ವೆಸ್ಟ್, ಮೈ ಊರು is the best. ಇಡೀ ಲೋಕದಲ್ಲಿ ಎಷ್ಟು ಸೌಲಭ್ಯ ಸಿಕ್ಕಿದ್ರೆ ಸಹ ನಾವು ಹುಟ್ಟಿ ಬೆಳೆದ ಊರಷ್ಟು ಬೆಸ್ಟ್ ಯಾವುದೂ ಇಲ್ಲ.
ಟ್ರೈನ್ ಎಲ್ಲಿ
ಗ್ಲಾಸುದು ಹೊರಗೆ ಕೈ ಹಾಕುದಲ್ಲವ, ಸ್ವಲ್ಪ ಊರನ್ನು ಪ್ರೀತಿಯಲ್ಲಿ ಮುಟ್ಟಿದ್ದು ನೋಡು. ವೀಣಕ್ಕನು ಟಾಟಾ ಮಾಡ್ತಿದ್ದಾರೆ. ಕುಮು ಟಾಟಾ.
ಬೆಡ್ಶೀಟ್ ಬೇಡ ನಮಗೆ.
ಟೆನ್ಷನ್
ಟೆನ್ಷನ್ ಅಲ್ಲ, ಅವರು ಮಲಗಿದ್ ಮಗ.
ಅಲ್ಲಿ ಒಬ್ಬರ ತಲೆಗೆ ಕೈ ಇಟ್ಟಿದ್ದಾರೆ, ಅದಕ್ಕೆ ಯಾಕೆ ಟೆನ್ಷನ್ ಕೇಳ್ತಿದ್ದಾರೆ.
ಅವನೇ ಅಂದ ನೋಡು, ಇದ್ದಲ್ಲ ಅವನೇ.
ಅದು ಹೇಳಿ ಸುಖ ಇಲ್ಲ ಮಗ, ನೀನ್ ಬಿಟ್ಟು ಬಿಡು.
ಹಾಂ, ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ನಾವು ಇದ್ರಲ್ಲಿ ಸೈಡಲ್ಲಿ
ಟನಲ್ ಟನಲ್ ಟನಲ್, ಹಿಡಿ ಹಿಡಿ, ಬಲ್ಲಿಡಿ ಬಲ್ಲಿಡಿ, ಟನಲ್ ಟನಲ್
ಟನಲ್ ಒಳಗೆ ಹೋದೆವು.
ಎಂತೆಲ್ಲ ಮಾಡಿದ್ದೇವೆ ಗೊತ್ತುಂಟ?
ಬಲ್ಲಿಡಿ. ಅದು ಬಲ್ಲಿಡಿ, ಆಬಿ ಹಾಕೋದು ಬ್ಯಾಗದು ಬಲ್ಲು.
ಊರೇ ಒಳಗೆ ಹೋದಾಗೆ ಆಯ್ತು ಅಲ್ಲ.
ಹ್ಮ್ ಕೂ ಇವಳದೊಂದು ಕಲ್ತಪ್ಪ ಕಲ್ತಪ್ಪದು bag.
We are inside the tunnel ಮಗ, that's why it's like this, okay? Suddenly you will see light. At times life will be like this ಮಗ. ನನಗೆ ಮಾರಲ್ ಕಲಿಸಿದೆ, ತುಂಬ ಕತ್ತಲೆ ಇರ್ತದೆ, ನಾನು ಸಡನ್ ನಿಮಗೆ ಬ್ರೈಟ್ನೆಸ್ ಬರ್ತದೆ.
ಆ ಅಪ್ಪ ಟನಲ್ ಅಲ್ಲಿ ಮಾರಲ್ ಕಲಿಸಿದ್ದಾರೆ.
ಲೈಫಲ್ಲಿ ಅಪ್ ಅಪ್ಸ್ ಆ್ಯಂಡ್ ಡೌನ್ಸ್ ಇರ್ತದೆ, ಆಯಿತಾ? ಕೆಲವು ಸತಿ ಡಾರ್ಕ್ನೆಸ್ ಇರ್ತದೆ, ಕೆಲವು ಸತಿ ಬ್ರೈಟ್ನೆಸ್ ಇರ್ತದೆ.
ಕೆಲವು ಸತಿ ಸ್ವಿಚ್ ಆಫ್ ಆಗ್ತದೆ.
ಡಾರ್ಕ್ನೆಸ್ ಅಲ್ಲಿ ನಮ್ಮಂತ ಕಪ್ಪಿನವ್ರು ಕಾಣುದಿಲ್ಲ ಮಗ, ಫುಲ್ ಡಾರ್ಕ್ನೆಸ್ ಇರ್ತದೆ.
ಸ್ಟಾಪ್ ಅಂತ ಹೇಳಿಕೆ. ಏಯ್ hello hello, stop ಮಾಡಿದ್ರು, ಸ್ಟಾಪ್ ಮಾಡಿದ್ರು, ಕೇಳಿದ್ದು.
Wow, let there be light.
ಇವಳು ಸಿಟಿ ಬಸ್ಸಲ್ಲಿ ಕೂತ ಕೂತಿದ್ದಾಳೆ.
ಗೊತ್ತಿದ್ದಿಲ್ಲ ಸರ್ ಮನೆ ಒಳಗೆ ಎಂತ.
ಒಂದು ಕಾಲಲ್ಲಿ ನುಸಿ ಕಚ್ಚಿದ ಎಲ್ಲ ಮಾರ್ಕ್ ಉಂಟು, ತುರಿಸಿದ್ದು.
ಅಯ್ಯೋ ದೇವ್ರ, ಕಾಣುತ್ತೆ ಮಾರ್ರೆ.
ಬಂದದೇ ಬಂದದ್ದು, ಹತ್ತು ನಿಮಿಷ ಆದದಷ್ಟೇ. ಅಕ್ಕ ಇಡ್ಲಿ ವಡೆ ತಕೊಂಡ್ಲು.
ನಿಮಗೆ ಬಾಯಿಗೆ ನೀರು ಬೇಕು, ನನ್ನ ಬಾಯಿ ಕಮೆಂಟ್ ಹಾಕಿದೆ
ಅಂಗಿಗೆ ಹಾಕಿದ್ಲು ಸರ್ಫ್ ಎಕ್ಸೆಲ್ ಏನ
ಹಾಕಿಲ್ಲ ಕಡೆಗೆ.
ಕಟ್ಟಾಗ್ತದೆ.
ಒಳ್ಳೆಲವ.
ನಿಮಗೆ ಟ್ರೈನಲ್ಲಿ ಫೈವ್ ಸ್ಟಾರ್ ಹೋಟೆಲ್ ನೋಡಿಸ್ತಾರೆ ಮತ್ತೆ ನೀವು ಟ್ರೈನಲ್ಲಿ
ಯಾಕ ಇದಕ್ಕೆ ಹಾಕಿ ಬಿಡು, ಸ್ಪೂನಲ್ಲಿ ತಿಂದ್ರೆ ಆಯ್ತು.
ಇಲ್ಲ ಇದ್ದ ನನ್ನ ಫೋನಲ್ಲಿ ಹೆಂಗಾಗ್ತದೆ?
ಫಸ್ಟ್ ಇವಳು ತಿನ್ಲಿ, ನೋಡುವ ಹೇಗೆ ಉಂಟು. ಮತ್ತೆ ನಾವು ತಿನ್ನೋಣ.
ಹಲೋ ಹಲೋ.
ಹೇಗೆ ಉಂಟು?
ಹಲೋ.
ಒಳ್ಳೆಲ್ಲ. ಐವತ್ತು ರೂಪಾಯಿ ಎರಡು ಇಡ್ಲಿ ಮತ್ತೆ ಎರಡು ವಡೆಗೆ.
हाँ भाई, ये बी हाँ हाँ जी, one two one two three four B two में.
ಬಂದ ತಿಂದಾಗೆ ಆಗ್ತದೆ ಅಲ್ಲ?
Please please, thank you, bye.
ಯಾಕ ಕೊಡುದು?
ಅಯ್ಯೋ, ಎಷ್ಟು ಪೆತ್ತಗಳ.
ನೋಡು ಅದು.
ಎಂತ ಮಮ್ಮ ಕರ್ದದ ಎಂತ ನೀನು?
ಏಯ್ ಹ್ಮ್ ಮಮ್ಮವ.
ಮಮ್ಮ ನಮ್ಮಮ್ಮ ಅಂತೆ ನೋಡಿ.
ಏಯ್ ಮಮ್ಮ, ಅದು ಮಮ್ಮ ಎಷ್ಟು ಸ್ಲಿಮ್ ಇದ್ದಾರೆ ನಿಂದು.
ಮಮ್ಮ ಮಗ
ಏಯ್ ಬಿಡ್ತಾನೆ ಒಂದು.
ಅದು ಮಮ್ಮ ಮಗ.
ಎಂತ ವ್ಯೂ ಮಾರೆ, ಶ್ಯಾ.
ಎಮ್ಮೆದ ನಿನ್ನನ್ನು ನೋಡಿದ ಆಗ್ತದೆ.
ಎಲ್ಲ ವ್ಯೂ ಓವರ್ ಆಲ್, ಆ ನೀರು ಹರಿಯುವುದು.
ನೀರೆಲ್ಲಿ ಹರಿತಾ ಉಂಟು?
ಆಚೆ ಆಚೆ.
ಅಡಿತಿತ್ತು.
ಅದು ಅವಳ ಬ್ಯಾಗ್, ಮುಟ್ಟಬೇಡಿ, ಅದ್ರಲ್ಲಿ ಕಲ್ತಪ್ಪ ಉಂಟು.
ಓಯ್, ಕಲ್ತಪ್ಪೆಲ್ಲ ಪೊಡಿ ಪೊಡಿ ಆಗಿ.
ನನ್ನ ನನ್ನ ಬ್ಯಾಗ್ ಹಾಕಿ.
ಇವಳಿಗೆ ಇದೇ ಟೆನ್ಷನ್, ಕಲ್ತಪ್ಪ ಅದಕ್ಕಾಗು ಅದು ಪೊಡಿ ಪೊಡಿ ಆಗ್ತದೆ ಅಂತೇಳಿ. ಸೂರತ್ ಕಲ್ ಬಂತು, ಸೂರತ್ ಕಲ್. ನೀನು ಮತ್ತೆ ನಿನ್ನ ಕಲ್ತಪ್ಪ. ಮೆಲ್ಲ ಮಾರೇದಿ, ಮೆಲ್ಲ ಮಾರೇದಿ. ಕೊಂಡಾಟ ಆಗ್ತದೆ ಅವಳಿಗೆ ಅಕ್ಕ ನೋಡುವಾಗ.
Hello card things.
ತಾನೆ.
ಇವಳು ಚಪ್ಪಲ್ ಹಿಡ್ದೆ ಕೂತಿದ್ದಾಳೆ.
Mama, also the little card things. ಇವಳಿಗೆ ಒಂದು ಚಪ್ಪಲಿ ಕೆಲಸ.
ಪವರ್ ಬ್ಯಾಂಕ್ ಕೊಡು, ಚಾರ್ಜ್ ಹಾಕಿ.
ನಾವು ಬರುವಾಗ ಅಸ್ತವ್ಯಸ್ತ ಇತ್ತು. ಅಂದ್ರೆ ಮುಂಚೆ ಈ ಸೀಟ್ಸ್ ಅಲ್ಲಿ ಯಾರೋ ಕೂತಿದ್ರು, ಅದಕ್ಕೆ ಯೂಸ್ಡ್ ಬೆಡ್ ಶೀಟ್ಸ್ ಹಾಗೂ ಕೆಳಗೆಲ್ಲ ತುಂಬಾ ಗಲೀಜಿತ್ತು. ಡೋರ್ ಹತ್ರ ಎಲ್ಲ ನಂಬರ್ ಇರ್ತದೆ ಆಯ್ತಾ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ರಪಕ್ಕ ಬರ್ತಾರೆ ಕ್ಲೀನ್ ಮಾಡ್ಲಿಕ್ಕೆ. ನನ್ನ ಅಕ್ಕನ ಮಗಳು ತುಂಬಾ ಪಾಪ ಆಯ್ತಾ, ಕೂತಲ್ಲೇ ಕೂತ್ಕೊಳ್ತಾಳೆ. ಈ ನಮ್ಮ ಚಿಟಿಪಿಟಿ ಉಂಟಲ್ಲ, ಇದು ಕೂತ್ಕೊಳ್ಳುದಿಲ್ಲ ಒಂದು ಜಾಗದಲ್ಲಿ. ಅದಕ್ಕೆ ನನ್ನ ಅಕ್ಕ ಇವರಿಗೆ ಒಂದು ಗೇಮ್ ಆಡಿಸ್ತಾ ಇದ್ದಾಳೆ.
What comes after number five?
ಮೂರು ಬ್ರೆಡ್ ಆಮ್ಲೆಟ್ ಆರ್ಡರ್ ಮಾಡಿದ್ದೇವೆ ಬ್ರೇಕ್ಫಾಸ್ಟ್ಗೆ. Coffee coffee
Orange strong. Orange strong. So ನಿಂಗೆ?
ತಿನ್ನಾಗೆ. ಬಟ್ ಡಿನ್ನರಲ್ಲಿ ಒಂದು ಸಿಪ್ ಕುಡಿತಾನೆ, ನನಗೆ ಬೇಡ. ಅಬ್ಬ ತರಿಸು ತರಿಸು, ಟ್ರೈನಲ್ಲಿ ಅಲ್ಲ ಕುಡಿಯುವ ಕುಡಿಯುವ ಅಂತ ಆಗ್ತದೆ.
ನನಗೆ ಫ್ಲೈಟಲ್ಲಿ ಹೋಗೋದಕ್ಕಿಂತ ಟ್ರೈನಲ್ಲಿ ಹೋಗೋದಂದ್ರೆ ತುಂಬಾನೇ ಮಜಾ ಆಯ್ತಾ. ಮುಂಚೆ ನಾವು ಚಿಕ್ಕಿರುವಾಗ ವೆಕೇಶನ್ ಟೈಮಲ್ಲೆಲ್ಲ ನಾನು, ಅಕ್ಕ ಹಾಗೂ ಅಮ್ಮ ಬೊಂಬೈಗೆ ಹೋಗುದು, ಅಜ್ಜಮ್ಮ ಹಾಗೂ ಅಂಕಲ್ ಅವರನ್ನೆಲ್ಲ ನೋಡ್ಲಿಕ್ಕೆ. ಒಂದು ತಿಂಗಳಲ್ಲಿ ಒಳ್ಳೆ ರೀತಿಯಲ್ಲಿ ಗಮ್ಮತ್ತು ಮಾಡಿ ವಾಪಸ್ ಬರ್ತಿದ್ದೆವು. ಸೊ ಅದೆಲ್ಲ ಮೆಮೊರೀಸ್ ಫ್ಲ್ಯಾಶ್ ಬ್ಯಾಕ್ ಆಗ್ತದೆ ಟ್ರೈನಲ್ಲಿ ಹೋಗುವಾಗ. ನನ್ನ ಅಕ್ಕ ತುಂಬ ಜಾಣೆ ಆಯ್ತಾ, ಅವಳು ಒಳ್ಳೆ ಗೇಮ್ ಆಡಿಸಿದ್ದಾಳೆ ಮಕ್ಕಳನ್ನು. ಜಿಪ್ your mouth ಅಂತೇಳಿ, ಯಾರು ಹೆಚ್ಚು ಟೈಮ್ ಬಾಯಿ ಮುಚ್ಚಿ ಕೂತ್ಕೊಳ್ತಾರೆ ಅವರಿಗೊಂದು ಪ್ರೈಸ್ ಅಂತೇಳಿ. ಈಗ ಚಿಪ್ಸ್ ಮಾರುವವರು ಬಂದರೆ ನನ್ನ ಮಗಳಿಗೆ ಅದಗದಾಗಿದೆ. ಈ ಚೆಂದ ಗೇಮ್ ಲೂಸ್ ಆಗುವಾಗೆ ಸಹ ಇಲ್ಲ, ಆ ಚೆಂದ ಚಿಪ್ಸ್ ಅನ್ಸ ಬಿಡುವಾಗಿಲ್ಲ.
ಕ್ಯಾರ
ಹೌದಾ?
Zip your mouth.
My mouth is open, I not.
Soya sticks ತಗೊಂಡೆವು. ಅದೆಂತ?
ಇದು ಚಿಪ್ಸ್.
ಕಡಲೆ ಬೇಡ.
I'll have later.
Mulki ಬಂತು, ಮುಲ್ಕಿ ಮುಲ್ಕಿ. ಮುಲ್ಕಿಯಲ್ಲಿ ಯಾರೆಲ್ಲ ಇದ್ದೀರಿ, ನಿಮಗೆಲ್ಲ ಹಾಯ್ ಬಾಯ್.
ಓಕೆ.
ಕೈ ನೋಡು ಅಲ್ಲಿ.
ನನ್ನ ಅಕ್ಕ ಬ್ಯುಸಿ ಇದ್ದಾರೆ.
ತಿಂಡಿ ನೋಡಿ.
ಮುಲ್ಕಿ
I
ಮತ್ತೆ
ಒಂದು ಕಾಫಿ ತಗೊಂಡೆವು, ಸ್ಟ್ರಾಂಗ್ ಕಾಫಿ. ಈಚೆ ಈಚೆ ಬಲಿ ಬರ್ತಿದ್ರು, ಅದಕ್ಕೆ ನನ್ನ ಅಕ್ಕ ಕೆಲಸ ಕೊಟ್ಟಿದ್ದಾರೆ ಇವರಿಗೆ ಕೂದಲ್ ಲೆಕ್ಕ ಮಾಡ್ಲಿಕ್ಕೆ.
ಬಟರ್ಫ್ಲೈ ಬಂದಿದ್ದು ನೋಡು ಅಲ್ಲಿ.
ಎಲ್ಲಿ ಉಂಟು? ಹಿಡಿತೀರಾ?
That's so
ಹಿಡಿಲಿಕ್ಕೆ ಆದ್ರೆ ಹಿಡಿತಿದ್ದೆ, ಅದು ಸಿಕ್ಕುದಿಲ್ಲ ನಮ್ಮ ಕೈಗೆ.
ಆ ಈ ಬಲ್ಲೆಗೆ ನೀವು ಹೋದ್ರೆ, ಟ್ರೈನ್ ಹೋದ್ರೆ ನೀವು ಬಟರ್ಫ್ಲೈ ಒಟ್ಟಿಗೆ ಬಾಕಿ ಮತ್ತೆ.
ಅದು ಹಾರಿಕೊಂಡೇ ಇರ್ತದೆ, ಹಾರಿಕೊಂಡೇ ಇರ್ತದೆ. ಹಾ, ಈಚೆಯಿಂದ ನೋಡುವಾಗ ಟ್ರೈನ್ ಬರ್ತಾ ಉಂಟು.
I literally counted. There are like
ನೀವು ಬಟರ್ಫ್ಲೈ ಹಿಡ್ಲಿಕ್ಕೆ ಹೋದ್ರೆ, ಟ್ರೈನ್ ಹೋದ್ರೆ ನೀವು ಬಟರ್ಫ್ಲೈ ಒಟ್ಟಿಗೆ ಬಾಕಿ ಬಲ್ಲೆಯಲ್ಲಿ.
ಹೌದು, ನಾವು ಮತ್ತೆ ಅದು ಟ್ರೈನ್ ಹೊರಟು ಹೋಗ್ತದೆ.
ಇಲ್ಲಿ ಸಹ ಮಲಗ್ಬೋದು. ಇದು ಹಿಂದೆದು ಉಂಟಲ್ಲ, ಇದನ್ನು ಓಪನ್ ಮಾಡಿ ಇಲ್ಲಿ ಸಹ ಮಲಗ್ಬೋದು, ಮತ್ತೆ ಇಲ್ಲಿ ಸಹ ಮಲಗ್ಬೋದು. ಸೊ ಒನ್ ಮತ್ತೆ ಟೂ ತ್ರೀ ಕೊಟ್ಟಿದ್ದಾರೆ. ಸೊ ಫಸ್ಟ್ ನಂಬರ್ ಇಲ್ಲಿ ಮಲಗಲಿಕ್ಕೆ, ಸೆಕೆಂಡ್ ನಂಬರ್ ಇಲ್ಲಿ, ಥರ್ಡ್ ನಂಬರ್ ಇಲ್ಲಿ, ಹಾಗೆ ಆರು ಉಂಟು. ಮತ್ತೆ ಆಚೆ ಎರಡು ಉಂಟು, ಒಂದು ಮೇಲೆ ಉಂಟು, ಒಂದು ಕೆಳಗೆ. ಅಕ್ಕಗೆ ವೆಜ್ ಬಿರಿಯಾನಿ, ನಮಗೆ ಚಿಕನ್ ಚಿಕನ್ ಬಿರಿಯಾನಿ.
ಮಸ್ತ್.
ಸಾರಿಗೆ ರೈಸಿಗೆ ಸಾರು ಹಾಕಿ ಕೊಟ್ಟಿದ್ದಾರೆ.
ಮುಂಚೆ ಒಳ್ಳೆ ಇರ್ತಿದ್ದ.
ಹ್ಮ್ ಹ್ಮ್ ಅದು ಮಡ್ಗಾವಲ್ಲಿ ಬಂದು ಒಳ್ಳೆ
ಹಾ.
ಮಡ್ಗಾವಲ್ಲಿ ಒಳ್ಳೆ ಇರ್ತದಾ? ಇಲ್ಲಿ ಅಷ್ಟು ಒಳ್ಳೆ ಅಲ್ಲ.
ಫ್ಲೇವರ್ಸೇ ಇಲ್ಲ.
ಫ್ಲಿ ಹೌದು.
ಹೌದಾ?
Not
next time ನಾವು ಬರುವ ಕೆತ್ತೆ ಲವಂಗ ಸ್ವಲ್ಪ ಜಾಸ್ತಿ ತರು.
ಕೆತ್ತೆ ಲವಂಗ ಜಾಸ್ತಿ ಉಂಟು ಇಲ್ಲಿ.
ಹೌದಾ? ಅಲ್ಲಿ ಮೇನ್ ನಮ್ಮ ಮೇನ್ ಪಿಲ್ಲಿಗೆ ಚೊಚ
ಹ್ಮ್, ಆಟ ಆಡಿ ಸಾಕಾಗಿದೆ.
ಎಲ್ಲರನ್ನು ಬಚ್ಚಿ ಮಲಗಿದಲ್ಲಿ.
ಹ್ಮ್
ಕೆತ್ತೆ ಲವಂಗ ಉಂಟು, ಬಟ್ ಎಂತ ತಿಂತಿದ್ದೇವೆ ನಮಗೆ ಅರ್ಥ ಆಗ್ತಿಲ್ಲ.
ಅದು
ಇದಕ್ಕಿಂತ ಅವಲಕ್ಕಿ ಆದ್ರೂ ಒಳ್ಳೆ ಟೇಸ್ಟ್ ಇರ್ಬೋದು. ಅವರಿಗೆ ಗೊತ್ತುಂಟು ಅವರು ಎಷ್ಟು ಒಳ್ಳೆ ಬಿರಿಯಾನಿ ಮಾಡ್ತಾರಂತ, ಅದಕ್ಕೆ ಒಂದು ಉಪ್ಪಿನಕಾಯಿ ಸಹ ಕೊಟ್ಟಿದ್ದಾರೆ.
ಉಪ್ಪು ಖಾರ ಇಲ್ಲ ಅದಕ್ಕೆ.
ಇದಕ್ಕೆ ಟೇಸ್ಟ್ ಇಲ್ಲ ಅಲ್ಲ, ಉಪ್ಪು ಖಾರ ಇಲ್ಲ, ಅದಕ್ಕೆ ಇದೊಂದು ನಕ್ಕಿ ಅದು ತಿನ್ನಿ ಅಂತೇಳಿ.
ಈಗ
ಇವರೆಲ್ಲ ಎರ್ನಾಕುಲಂ ಬಾಯ್ಸ್. ನಮ್ಮ ಟ್ರೈನ್ ಎರ್ನಾಕುಲಂ ಇಂದ ಬಂದದ್ದು. ಒಬ್ಬರು ಈಗ ಎದ್ದದ್ದು. ಎಷ್ಟು ಗಂಟೆ ಆಯ್ತಾ? ಎಷ್ಟು ಗಂಟೆ? ಒಂದು ಗಂಟೆಯಾ?
ಈಗ ಅಲ್ಲ, ಟೂ ಟೆನ್.
ಓ, ಇವರು ಬೇಗ ಹಲ್ಲು ಉಜ್ಜಿದ್ದಾರೆ. Two ten. Karwar ಬಂತು, ಕಾರವಾರ ಕಾರವಾರ.
ಸಾರಿ.
ಕರ್ನಾಟಕದ ಲಾಸ್ಟ್ ಸ್ಟೇಷನ್ ಕಾರವಾರ. ಈಗ ಕಾರವಾರ ಬಂತು. ಕಾರವಾರಿಂದ ಕರೆಕ್ಟ್ one hour ಉಂಟು ಗೋವಾಗೆ.
This is this is mama, this is here.
ಕಲ್ತಪ್ಪ ತಿಂದ್ಯಾ?
Not, this is not for mama.
ಇವರಿಗೆ ನಿದ್ರೆ.
ಇಡೀ ಜರ್ನಿಯಲ್ಲಿ ಹೆಲ್ಪ್ ಆದದ್ದು ಇದೇ ಆಯ್ತಾ, ಕಲರ್ ಪೆನ್ಸಿಲ್ ಹಾಗೂ ಕಲರ್ ಬುಕ್. ನಿಮ್ಮ ಮಕ್ಕಳು ಸಹ ಸ್ವಲ್ಪ ಹೈಪರ್ ಆಕ್ಟಿವ್ ಇದ್ರೆ ಉಂಟಲ್ಲ, ಇದನ್ನೊಂದು ಮರ್ಯಾದೆ ಹಿಡೀರಿ, ತುಂಬ ಹೆಲ್ಪ್ಫುಲ್ ಆಗ್ತದೆ. ಒಂದೇ ಜಾಗದಲ್ಲಿ ಅಟ್ಲೀಸ್ಟ್ ಒಂದು ಹತ್ತು ನಿಮಿಷ ಆದರೂ ಕುತ್ಕೊಳ್ತಾರೆ.
ಟನಲ್ ಮಗ, ಟನಲ್ ಟನಲ್ ನೋಡಿ, ನಾನಿಗೆ ಟಾರ್ಚ್ ಹಾಕಿದ್ದೇನೆ, ಮಾಡು. ಬಲ್ಲಿ ಬಲ್ಲಿ ಸ್ಟೇಷನ್, ತಾಲ ಬಲ್ಲಿ ಅಂತೂ ಮಾಡ್ಕೊಂಡು ಸ್ಟೇಷನ್ ಬಂತು. ಹಾಯ್ ಜಿಜು.
ಪ್ಲಾಟ್ಫಾರ್ಮಿಂದ ಗಾಡಿಗೆ ತುಂಬ ನಡೀಲಿಕ್ಕೆ ಉಂಟಾಯ್ತಾ, ಅದರಿಂದಾಗಿ ಪೋರ್ಟರ್ ಬುಕ್ ಮಾಡಿದ್ದೇವೆ. ಸೊ ಇವರೇ ಎಲ್ಲ ಲಗ್ಗೇಜನ್ನು ಈ ಗಾಡಿಯಲ್ಲಿ ಹಾಕಿ ಕೊಂಡೋಗ್ತಾರೆ. ನನ್ನ ಭಾವ ಅಂದರೆ ಅಕ್ಕನ ಗಂಡ, ಅವರು ಆಲ್ರೆಡಿ ಗೋವಾದಲ್ಲೇ ಇದ್ದರು. ಯಾಕಂದರೆ ಅವರ ತಂದೆ ತಾಯಿ ಇರುವುದು ಗೋವಾದಲ್ಲಿ. ಸೊ ಅದಕ್ಕೆ ಅವ್ರು ಗೋವಾದಲ್ಲೇ ಇದ್ದರು. ಅವರ ತಾಯಿಯ ಎಪ್ಪತ್ತನೇ ಬರ್ಡೇ ಇತ್ತು, ಅದಕ್ಕೋಸ್ಕರ ಅವ್ರು ಬಂದಿದ್ರು ಬೊಂಬೈಯಿಂದ. ಸೊ ಅವರೇ ಬಂದಿದ್ರು ನಮ್ಮನ್ನು ಪಿಕಪ್ ಮಾಡಲಿಕ್ಕೆ.
ಮುಟ್ಟಿದೆವು ಗೋವಾ. Welcome to Goa. ಇದುವೇ ನಮ್ಮ ಟ್ರೈನ್, ಎರ್ನಾಕುಲಂ ಟು ಪುಣೆ. ಇದಿನ್ನು ಪುಣೆವರೆಗೆ ಹೋಗ್ತದೆ ಈ ಟ್ರೈನ್. ಇವಳೊಂದು ಇದ್ದ ಬಂದ ಎಲ್ಲರಿಗೆ ಸಹ ಹಲೋ ಮಾಡ್ತಿದ್ದಾಳೆ. ನಾನ್ ಎ ಸಿ ಆದ್ರೆ ಹೀಗಿರ್ತದೆ, ಓಪನ್ ವಿಂಡೋಸ್. ಎ ಸಿ ಆದ್ರೆ ಕ್ಲೋಸ್ಡ್, ವಿಂಡೋ ಓಪನ್ ಮಾಡ್ಲಿಕ್ಕೆ ಆಗುದಿಲ್ಲ. Welcome to Madgaon. O Goa ಆಮ್ಚೆ, O Goa ಆಮ್ಚೆ.
Enjoy.
Enjoy. Welcome to
Goa.
Full engine, ಇಷ್ಟು ದೊಡ್ಡ ಇಂಜಿನ್. ಇಲ್ಲ, it's engine guard guard room. ಇದು ಜನರಲ್ ಕಂಪಾರ್ಟ್ಮೆಂಟ್. ಇದಕ್ಕೆ ಪ್ರೀ ಬುಕ್ಕಿಂಗ್ ಮಾಡ್ಬೇಕಂತಿಲ್ಲ, ಯಾವ ಯಾರು ಸಹ ಬಂದು ಯಾರ ಸೀಟಲ್ಲಿ ಸಹ ಕುತ್ಕೊಳ್ಬೋದು. ಇದೆಲ್ಲ ಜನರಲ್. ಇದು ಸೆಕೆಂಡ್ ಕ್ಲಾಸ್, ಇದು A C, two tier second class A C. It's a second class A C. Chill pill ಆಗಿ ಕೂತಿದ್ದಾರೆ ಒಳಗೆ. ಇದು ತ್ರೀ ಟೈರ್ ಎ ಸಿ, ನಾವು ಬಂದದ್ದು ತ್ರೀ ಟೈರ್ ಎ ಸಿ ಇದು.
ಇದು ಒನ್ ಇಲ್ಲ, ಇದು ಇದು ಕಿಚನ್ ಕಿಚನ್
What buffet?
ಇದು ಸ್ಲೀಪರ್.
Pantry.
Sleeper ಅಂದ್ರೆ ಸೇಮ್ ಥರ್ಡ್ ಕ್ಲಾಸ್ ಆಗಿ, ಬಟ್ ವಿದೌಟ್ ಎ ಸಿ. ಮತ್ತೆ ಬೆಡ್ಶೀಟ್ಸ್ ಎಲ್ಲ ಕೊಡುದಿಲ್ಲ ಇದರಲ್ಲಿ. ಸ್ಲೀಪರ್ ನಾವು ಚಿಕ್ಕ ಇರುವಾಗೆಲ್ಲ ಇಂಥದ್ರಲ್ಲಿ ಹೋಗ್ತಿದ್ದೆವು ನಾವು ಸ್ಲೀಪರ್. ನಾನು, ಮಮ್ಮಿ ಹಾಗೂ ಅಕ್ಕ ಎಲ್ಲ ಸಹ ಹೋಗ್ತಾವ್ರೆ ಪುಣೆಗೆ. ಇವರು ನಾಳೆ ಬೆಳಿಗ್ಗೆ ಮುಟ್ತಾರೆ ಎಲ್ಲರೂ ಸಹ. ಇವರು ನನ್ನ ಫೋಟೋ ತೆಗಿತಿದ್ದಾರೆ, ನಾನು ಅವರ ಫೋಟೋ ತೆಗಿತಿದ್ದೇನೆ. ಕಾಮಿಡಿ ಮಾರೇ. ಆಯ್ತು, ಗ್ರೀನ್ ಸಿಗ್ನಲ್ ನಮ್ಮ ಟ್ರೈನಿಗೆ. ಬಾಯ್. ಆಯ್ತು, ನಮ್ಮ ಟ್ರೈನ್ ಹೋಯ್ತು. Vande Bharat train, Vande Bharat train Mangalore to Goa, Vande Bharat Express. ನೋಡಿ ಇಲ್ಲಿ ಬರ್ದಿದೆ Vande Bharat Express, make in India. ಇದು ಇಂಡಿಯನ್ ರೈಲ್ವೇಸ್ದು. ಶೇಪ್ ನೋಡಿ ವಂದೇ ಭಾರತದ್ದು. ರೈಲ್ವೆ ಕ್ರಾಸ್ ಮಾಡ್ಲಿಕ್ಕುಂಟು, ಟ್ರ್ಯಾಕ್ ಕ್ರಾಸ್ ಮಾಡ್ಲಿಕ್ಕುಂಟು. ಇದು ಗೂಡ್ಸ್ ಟ್ರೈನ್. ಅಕ್ಕ, ಕಲ್ತಪ್ಪ ಹಾಗೂ ನಮ್ಮ ಇಬ್ಬರು ಮಕ್ಕಳು ಓಡ್ತಾ ಇದ್ದಾರೆ. ಓಡಿ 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 ಎಲ್ಲ ಓಡಿ. ವಿನಾಯಕ ಇದ್ದಾರಲ್ಲ, ಹೇಳಿ ಹೇಳಿ ವಿನಾಯಕ ಬನ್ನಿ ಬೇಗ, ಮೆಲ್ಲ ಟ್ರ್ಯಾಕ್ ನೋಡಿ ಬನ್ನಿ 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 ಬನ್ನಿ. ಅಯ್ಯಬ್ಬ ದೇವ, ಇನ್ನೊಂದು ಟ್ರ್ಯಾಕ್ ಉಂಟು ಮೆಲ್ಲ ನೋಡಿಕಿ. ಅಲ್ಲಿ ಸೋಲ್ಜರ್ಸ್ ಇದ್ದಾರೆ. ಇಂಡಿಯಾವನ್ನು ಪ್ರೊಟೆಕ್ಟ್ ಮಾಡುದು ಇವರೇ ನೋಡು, ಎಲ್ಲ ಸೋಲ್ಜರ್ಸ್. ಸೇ ಬಾಯ್. ಕಿಲೋಮೀಟರ್ ಗಟ್ಟಲೆ ನಡೆದು ಮುಟ್ಟಿದೆವು. ಇದು Goa station, railway station parking.
ಈ ವ್ಲಾಗ್ ತುಂಬ ಉದ್ದಾಗ್ತದೆ ಅಂತಿಲ್ಲ, ನಾನು ಇಲ್ಲೇ ಕಟ್ ಮಾಡ್ತೇನೆ ಆಯ್ತಾ. ನೆಕ್ಸ್ಟ್ ವ್ಲಾಗಲ್ಲಿ ಇದೇ ವ್ಲಾಗ್ ಕಂಟಿನ್ಯೂ ಆಗ್ತದೆ. ಸೊ ನಾನು ಯಾಕೆ ಗೋವಾಗೆ ಬಂದದಂದರೆ, ನನ್ನ ಅಕ್ಕನ ಅತ್ತೆ ಮಾವ ಇರುವುದು ಗೋವಾದಲ್ಲಿ, ಅಂದರೆ ಅವ್ರು ಸೆಟಲ್ ಆದದ್ದು ಗೋವಾದಲ್ಲಿ. ನೋಡದೆ ತುಂಬ ಸಮಯ ಆಗಿತ್ತು, ಹಾಗೂ ಅವಳ ಮಾವಗೆ ಸ್ವಲ್ಪ ಹುಷಾರಿಲ್ಲ, ಅದರಿಂದಾಗಿ ಅವರ ನೋಡ್ಲಿಕ್ಕೋಸ್ಕರನೇ ಬಂದದ್ದು. ಹೆಚ್ಚು ಸಮಯ ಇಲ್ಲ, ಖಾಲಿ ಒಂದೇ ದಿನಕ್ಕೆ ಬಂದದ್ದು. ಅವರ ನೋಡಿ ಮತ್ತು ಇಲ್ಲಿಂದಲೇ ನಾವು ವಾಪಸ್ ದುಬೈಗೆ ಟ್ರಾವೆಲ್ ಮಾಡ್ತಿದ್ದೇವೆ. ಇಲ್ಲಿ ಎಲ್ಲೆಲ್ಲಿ ತಿರುಗ್ಲಿಕ್ಕೆ ಆಗ್ತದೆ ನೋಡ್ತೇನೆ, ಹೆಚ್ಚು ಸಮಯ ಇಲ್ಲ ನಮಗೆ ತಿರುಗ್ಲಿಕ್ಕೆಲ್ಲ, ಬಟ್ ನೋಡ್ತೇನೆ ಆದಷ್ಟು ನಿಮಗೆ ತೋ ಎಷ್ಟು ತೋರಿಸ್ಲಿಕ್ಕೆ ಆಗ್ತದೆ ತೋರಿಸ್ತೇನೆ ಆಯ್ತಾ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ ಟೇಕ್ ಕೇರ್, ಬಾಯ್ ಬಾಯ್.
Here we meet once again.